ಸ್ನೇಹಿತರೆ, ನಿಂತರೆ ನೀರು ಕೂಡ ಕೊಳೆಯುತ್ತೆ. ನಾವು ನೀವು ಯಾವ ಲೆಕ್ಕ? ಒಂದನ್ನೇ ಮನಸ್ಸಿಗೆ ಹಚ್ಕೊಂಡು ಕೊರಗೋರು ನಾವೆಲ್ಲ. ಅಂದರೆ ವಿಪರೀತ ಅಟ್ಯಾಚ್ ಆಗೋದು. ಹಾಗೆ ವಿಪರೀತ ಒಂದನ್ನೇ ಯೋಚಿಸಿದಾಗ ಏನಾಗತ್ತೆ ಗೊತ್ತಾ? ಅದರ ಜೊತೆ, ಆ ವಿಷಯದ ಜೊತೆ, ಆ ವ್ಯಕ್ತಿಯ ಜೊತೆ ಒಂದು ಅಟ್ಯಾಚ್ಮೆಂಟ್ ಬೆಳೆದು ಬಿಡುತ್ತೆ. ಒಂದು ಸಲ ಅಟ್ಯಾಚ್ಮೆಂಟ್ ಬೆಳೀತಾ ನೀವು ಕೆಟ್ರಿ ಅಂದ್ಕೊಳ್ಳಿ. ಯಾಕೆ ಗೊತ್ತಾ? ಈ ಅಟ್ಯಾಚ್ಮೆಂಟ್ ಬೆಳೆದ ಕೂಡಲೇ ಅದರಿಂದ ನಿರೀಕ್ಷೆ ಮಾಡೋಕ್ಕೆ ಶುರು ಮಾಡ್ತೀವಿ. ಆ ವ್ಯಕ್ತಿ, ಆ ಸಿಚುವೇಶನ್ ನಮಗೆ ಬೇಕಾದ ಥರಾನೇ ಇರಲಿ ಅನ್ಕೋತೀವಿ. ಆದರೆ ಇರಲ್ವೇ? ನಮಗೆ ಬೇಕಾದ ಥರ ಇಲ್ಲ ಅಂದ ಕೂಡಲೇ ಸಿಟ್ಟು ಬರುತ್ತೆ. ಸಿಟ್ಟು ಬಂದರೆ ವಿವೇಕ ವಿವೇಚನೆ ಹೊರಟೋಗುತ್ತೆ. ಆಮೇಲೆ ಆಗೋದೆಲ್ಲ ಅಧ್ವಾನಗಳೇ. ಏನು ಗೊತ್ತಾ, ಯಾರ್ದಾದ್ರೂ ವಿರುದ್ಧ ಕೋಪ ಇದ್ದರೆ ಅವರನ್ನು ದೂರ್ತಾ, ದ್ವೇಷಿಸ್ತಾ, ಹೆಸರು ಹಾಳು ಮಾಡ್ತಾ ಇರೋ ಬದಲು Move on ಆಗಿ ಚಂದ ಬಾಳ್ಬಿಡಿ. ಅದರಂಥ ಸೇಡ್ ತೀರಿಸ್ಕೊಳ್ಳುವಿಕೆ ಇನ್ನೊಂದಿಲ್ಲ. ಇದೊಂಥರ ಹೇಗಂದರೆ, ಸಚಿನ್ ತೆಂಡೂಲ್ಕರ್ ತನ್ನ ಟೀಕೆ ಮಾಡಿದವರಿಗೆ ಮಾತಲ್ಲಿ ಉತ್ತರ ಕೊಡ್ತಿರ್ಲಿಲ್ಲ, ತನ್ನ ಬ್ಯಾಟ್ ಮೂಲಕ ಉತ್ತರ ಕೊಡ್ತಿದ್ರು. ರಪ್ ರಪ್ ಅಂತ ಬ್ಯಾಟ್ ಬೀಸಿ ಸೆಂಚುರಿ ಮೇಲೆ ಸೆಂಚುರಿ ಬಾರಿಸಿ ಆಡ್ದವರ ಬಾಯಿ ಮುಚ್ಚಿಸ್ತಿದ್ರು. ಇದೂ ಅದೇ ಥರ. ಇಲ್ಲಿ ತೆಂಡೂಲ್ಕರ್ ನನಗೆ ಅವರು ಹೀಗಂದ್ಬಿಟ್ರಲ್ಲ ಅಂತ ಕೊರಗ್ತಾ ಕೂತಿದ್ರೆ ಅಟ್ಯಾಚ್ ಆಗ್ಬಿಡ್ತಿದ್ರು. ಆಗ ಇದ್ದಲ್ಲೇ ಇದ್ದು ಹೋಗ್ತಿದ್ರು. ಈ ಜಗತ್ತಿನಲ್ಲಿ ಕೆಲವರಿಗೆ ಮಾತ್ರ ಸಂಬಂಧಗಳು ಕೊನೆ ತನಕ ಬಾಳಿಕೆ ಬರುತ್ತೆ, ಇನ್ನುಳಿದ ಹಲವರಿಗೆ ಎಲ್ಲನೂ ಬದಲಾಗ್ತಾನೆ ಹೋಗುತ್ತೆ. ಹಾಗಾಗಿ ಬೆರಳೆಣಿಕೆಯ ಲಕ್ಕಿ ಮಂದಿಯನ್ನು ಅವರ ಪಾಡಿಗೆ ಬಿಟ್ಟು ನಿಮ್ಮ ಚಪ್ಪಲಿ ನೀವು ಮೆಟ್ಟಿ ಹೋಗ್ತಾ ಇರಿ. Move on. ನಾಳೆ ನಾವೆದ್ದು ನಡೆದರೂ ಈ ಜಗತ್ತು ಹೀಗೆ ಇರಲಿದೆ. ಹೀಗಾಗಿ ಜಾಸ್ತಿ ಭ್ರಮೆಗಳು ಬೇಡ. ಸತ್ತು ಹೋಗೋ ಮೊದಲು ನಿಮ್ಮೊಳಗಿನ ನಿಮ್ಮನ್ನು ಆದಷ್ಟು ಟ್ರೈನ್ ಮಾಡ್ಕೊಳ್ಳಿ. Work on yourself, get detached more. ಕಳೆದ ವರ್ಷಕ್ಕಿಂತ, ಕಳೆದ ತಿಂಗಳಿಗಿಂತ, ಕಳೆದ ವಾರಕ್ಕಿಂತ ಚೂರಾದರೂ ಬದಲಾದ್ನಾ ಕೇಳ್ಕೊಳ್ಳಿ. ನಮಗೆ ಕೆರೆತ ಆದಾಗ ತುರಿಸ್ಕೊಳ್ಳೋಕ್ಕಿರೋದು ನಾವು ಮಾತ್ರ ಕಣ್ರಿ. ನಮ್ಮ ಮಕ್ಕಳು, ನಮ್ಮ ತಂದೆ ತಾಯಿ, ನಮ್ಮ ನೆಂಟರು, ನಮ್ಮ ಸ್ನೇಹಿತರು ಎಲ್ಲ ಅವರವರ ತುರ್ಕಿಗೆ ಮಾತ್ರ ಆಗೋರು. ಸುತ್ತಲಿನ ಸದ್ದು ಕೇಳ್ತಾ, ನಿಮ್ಮ ದೇಹದ ಆಗು ಹೋಗು ಗಮನಿಸ್ತಾ, ದೀರ್ಘ ಉಸಿರು ಎಳೆದುಕೊಳ್ತಾ ಸುಮ್ಮನೆ ಬದುಕಿ. ನಾವ್ಯಾರೂ ರಸ್ತೆಗೋ ಮೆಟ್ರೋ ಸ್ಟೇಷನ್ಗೋ ಹೆಸರಿಡೋ ಅಷ್ಟು ದೊಡ್ಡ ಮನುಷ್ಯರಾಗುವ ಲಕ್ಷಣ ಕಾಣ್ತಾ ಇಲ್ಲ. ಲವ್ ಮೋರ್ ಅಂತೆಲ್ಲ ಬಿಟ್ಟಿ ಉಪದೇಶ ಕೊಡಲ್ಲ, ಸುಮ್ಮನಿದ್ಬಿಡಿ. ಎಲ್ಲರನ್ನೂ ಪ್ರೀತಿಸಿ ಅನ್ನೋಕ್ಕೆ ಯೇಸು ಕ್ರಿಸ್ತನೂ ನಾನಲ್ಲ. ಇನ್ಫ್ಯಾಕ್ಟ್ ಅದೆಲ್ಲ ನಮ್ಮಂಥ ಹುಲುಮಾನವರಿಂದ ಆಗದ ಕೆಲಸ. ಸೊ ಕಚಡ ನನ್ನ ಮಕ್ಕಳು ಅನ್ಸ್ಕೊಳ್ಳೋ ಬದಲು Move on.